ಗೌರವಧನ ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಲಿಂಗಸೂರು ಅಂಗನವಾಡಿ ಕಾರ್ಯಕರ್ತರು ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿ ಮುಖ್ಯಮಂತ್ರಿಗೆ ಬರೆದ ಮನವಿ ಪತ್ರವನ್ನು ರಾಜ್ಯ ಅಂಗನವಾಡಿ ನೌಕರರ ಸಂಘದ ತಾಲೂಕಾಧ್ಯಕ್ಷೆ ಸರಸ್ವತಿ ಇಚ್ನಾಳ್ ನೇತೃತ್ವದಲ್ಲಿ ಲಿಂಗಸೂರು ಸಹಾಯಕ ಆಯುಕ್ತ ಬಸವಣ್ಣಪ್ಪ ಕಲಶೆಟ್ಟಿ ಅವರಿಗೆ ಸಲ್ಲಿಸಿದರು. ಕಳೆದ ಮೂರು ತಿಂಗಳಿಂದ ಅಂಗನವಾಡಿ ಕಾರ್ಯಕರ್ತೆಗೆ ಮತ್ತು ಸಹಾಯಕಿಯರಿಗೆ ಗೌರವಧನ ಸಿಕ್ಕಿಲ್ಲ. ಸರ್ಕಾರ ನುಡಿದಂತೆ ನಡೆಯದಿದ್ದರಿಂದ ಭರವಸೆಗಳು ಹುಸಿಯಾಗಿ ಈಡೇರಿಸುವುದಾಗಿ ಹೇಳಿದ ನಮ್ಮ ವಿವಿಧ ಬೇಡಿಕೆಗಳು ಭರವಸೆಗಳಾಗಿ ಉಳಿದಿದೆ. ಹೋರಾಟದ ಮೂಲಕವೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಬೇಕಾ ಎಂದು ವಿಳಂಬ ಕ್ರಮವನ್ನ ಖಂಡಿಸಿ ಲೇವಡಿ ಮಾಡಿದರು. ತಾಲೂಕು ಅಧಿಕಾರಿಯು ನೌಕರರ ಸಮಸ್ಯೆಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ನಿಂದ ಕಾರ್ಯಕರ್ತರಿಗೆ ಹಾಗೂ ಸಹಾಯಕಿಯರಿಗೆ ಗೌರವಧನ ನೀಡಿಲ್ಲ. ಹದಿನೆಂಟು ವರ್ಷ ಭರ್ತಿಗೊಂಡ ಭಾಗ್ಯಲಕ್ಷ್ಮಿ ಯೋಜನೆ ಫಲಾನುಭವಿಗಳ ಖಾತೆಗೆ ಹಣ ಜಮೆಯಾಗಿಲ್ಲ. ಲಿಂಗಸೂರು ಹಾಗೂ ಮಸ್ಕಿ ತಾಲೂಕಿನ ಕೆಲ ಭಾಗದಲ್ಲಿ ಮೂರು ವರ್ಷಗಳಿಂದ ಖಾಲಿ ಇರುವ ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕರ ಹುದ್ದೆಗಳನ್ನು ಭರ್ತಿ ಮಾಡಿಲ್ಲ. ಕಳಪೆ ಮಟ್ಟದಲ್ಲಿ ಸದ್ಯ ಪೂರೈಕೆಯಾಗುತ್ತಿರುವ ಬೆಲ್ಲ, ರವೆ ಆಹಾರ ಮಕ್ಕಳ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀಳ್ತಿದೆ. ಇದಕ್ಕೆ ಕಡಿವಾಣ ಹಾಕಬೇಕು. ಈ ಹಿಂದೆ ಪೂರೈಸಿದ ಮೊಬೈಲ್ಗಳು ದುರಸ್ತಿಗೊಳಗಾಗಿ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಹೀಗಾಗಿ ಪೋಷಣಾ ಟ್ರ್ಯಾಕ್ ಕರ್ತವ್ಯಕ್ಕೆ ಅಡೆತಡೆಯಾಗ್ತಿದೆ. ಹಳ್ಳಿ ಮತ್ತು ಗುಡ್ಡಗಾಡುಗಳಲ್ಲಿ ವಾಸಿಸುವ ಫಲಾನುಭವಿಗಳಿಗೆ ಒಟಿಪಿ ಸಂಖ್ಯೆ ಕೇಳಲು ಕಷ್ಟಪಡಬೇಕಾಗಿದೆ. ಕಾರಣ ಪೋಷಣಾ ಟ್ರ್ಯಾಕ್ಗಾಗಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಕೊಡಬೇಕು. ಪೋಷಣಾ ಅಭಿಯಾನದ ಸೀಮಂತ ಕಾರ್ಯಕ್ರಮಕ್ಕಾಗಿ ಅನ್ನಪ್ರಾಸನ್ ಹಣ ಎರಡು ವರ್ಷಗಳಿಂದ ನೀಡಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾತೃವಂದ ಯೋಜನೆ ಹಣ ನಾಲ್ಕೈದು ವರ್ಷಗಳಿಂದ ನಿವೃತ್ತಿ ಹೊಂದಿದ ಕಾರ್ಯಕರ್ತರಿಗೆ ಮತ್ತು ಸಹಾಯಕಿಯರ ಎನ್ಪಿಪಿಎಸ್ ಹಣ, ನಿವೃತ್ತಿ ಕಾರ್ಯಕರ್ತರ ಸಹಾಯಕರ ಗ್ರ್ಯಾಚ್ಯುಟಿ ಹಣ, ಎಡೆಗಂಟು ಹಣ ಕೂಡಲೇ ಬಿಡುಗಡೆ ಮಾಡಬೇಕು. ನಿವೃತ್ತಿ ಹೊಂದಿದ ಕಾರ್ಯಕರ್ತರಿಗೆ ಪ್ರತಿ ತಿಂಗಳಿಗೆ ಆರು ಸಾವಿರ ರೂಪಾಯಿ, ಸಹಾಯಕಿಯರಿಗೆ ನಾಲ್ಕು ಸಾವಿರ ರೂಪಾಯಿ ನಿವೃತ್ತಿ ವೇತನವನ್ನು ನೀಡಬೇಕು. ಸಾವಿರದ ಒಂಬೈನೂರ ತೊಂಬತ್ಮೂರರ ಮಹಿಳಾ ಒಕ್ಕೂಟ ಹಳೆಯ ಕಾರ್ಯಾಲಯ, ಎರಡ್ ಸಾವಿರದ ಐದರ ಬಾಲಭವನ, ಎರಡ್ ಸಾವಿರದ ಹದಿನೇಳರ ಶ್ರೀಶಕ್ತಿ ಭವನ ಕಾರ್ಯಾಲಯಗಳನ್ನು ಕೂಡಲೇ ನಿರ್ಮಾಣಗೊಳಿಸಬೇಕು ಎಂಬಿತ್ಯಾದಿ ಬೇಡಿಕೆಗಳಿಗಾಗಿ ಒತ್ತಾಯನ ನಡೆಸಿದರು. ಈ ವೇಳೆ ಸಂಘಟನೆಯ ತಾಲೂಕಾಧ್ಯಕ್ಷೆ ಸರಸ್ವತಿ ಇಚ್ನಾಳ್, ಲಕ್ಷ್ಮೀ ನಗನೂರ್, ಮಹೇಶ್ವರಿ ಹಟ್ಟಿ, ಸುಮಿತ್ರಾ ಗುರುಗುಂಟ, ಬಸಮ್ಮ ಜಯಶ್ರೀ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Anand Tirvihal, N K S T V four bureau report, Raichur.